ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ನಾನು ರಾಜುಗೌಡ, ವಿಷ್ಣು ಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಸಂ ಪುಣ್ಯಭೂಮಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು. ವಿಷಯ ಇವತ್ತು ಮಾತಾಡೋ ವಿಷಯ ಏನಂತಂದರೆ, ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ತೈದನೆಯ ಜನ್ಮದಿನೋತ್ಸವ ಹಾಗೂ ಅಮೃತ ಮಹೋತ್ಸವ. ಈ ವಿಷಯದ ಬಗ್ಗೆ ನಾನು ಮಾತಾಡೋಕ್ಕೆ ಇವತ್ತು ಬಂದಿದ್ದೀನಿ ನಿಮ್ಮ ಮುಂದೆ. ಏನು ಎಂದಿನಂತೆ ನಾವು ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಿಂದ ತಹಸೀಲ್ ತಹಸೀಲ್ದಾರಿಂದ ಅನುಮತಿ ತಗೋತಾ ಇದ್ವಿ. ನಿಮ್ಗೆ ಗೊತ್ತಿದೆ, ಕಳೆದ ಎರಡು ಕಾರ್ಯಕ್ರಮಗಳಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಮಗೆ ತೊಂದರೆ ಕೊಟ್ಟರು. ಆದ್ದರಿಂದ ನಾವು ಈ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ವಾ ವಾರ್ತಾ ಪ್ರಸಾರ ಇಲಾಖೆ ಆಯುಕ್ತರಿರ್ಬೋದು, ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ವೆಂಕಟೇಶಯ್ಯ ಇರ್ಬೋದು, ಎಲ್ಲರನ್ನೂ ಭೇಟಿ ಮಾಡಿ ನಾವು ಕಾರ್ಯಕ್ರಮದ ಬಗ್ಗೆ ಅನುಮತಿ ಕೋರಿದ್ದೀವಿ. ಮತ್ತು ನಮಗೆ ಕೆಲವು ನಮ್ಮ ಆದ ತೊಂದರೆಗಳನ್ನ ನಾವು ಅವ್ರ ಹತ್ರ ಹೇಳ್ಕೊಂಡಿದ್ದೀವಿ. ನಮಗೆ ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ನಮ್ದು ಯಾವುದೋ ತೊಂದರೆ ಒಪ್ಪಿಗೆ ಕೊಟ್ಟಿದ್ದಾರೆ. ನಾನು ಅವರಿಗೆ ಇಲಾಖೆ ಎಲ್ಲ ಅಧಿಕಾರಿಗಳು ನಾನು ನಮ್ಮ ಟ್ರಸ್ಟ್ ಸಂಘಟನೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಂದಿನಂತೆ ಅಭಿಮಾನಿಗಳು ಎಪ್ಪತ್ತ ಐದನೇ ಜನ್ಮದಿನೋತ್ಸವ ಇರ್ಬೋದು, ಎಪ್ಪತ್ತೈದನೇ ಅಮೃತ ಮಹೋತ್ಸವ ಇರ್ಬೋದು, ಹಲವಾರು ಸಂಘಟನೆಗಳು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ರಾಜ್ಯದೆಲ್ಲೆಡೆ ಹಲವು ಸಂಘಟನೆಗಳು ಅಮೃತ ಮಹೋತ್ಸವ ಅಂತ ಕೆಲವು ಸಂಘಟನೆಗಳು ಮಾಡ್ತಾ ಇದ್ದಾರೆ. ಅದು ಯಶಸ್ವಿ ಆಗಲಿ. ಏನು ಪುಣ್ಯಭೂಮಿನಲ್ಲಿ ಏನು ಎಪ್ಪತ್ತ ಐದನೇ ಜನ್ಮದಿನೋತ್ಸವ ಆ ಕಾರ್ಯಕ್ರಮಕ್ಕೂ ಯಶಸ್ವಿ ಆಗಲಿ ಅಂತ ನಾನು ಎಲ್ಲ ನಾಡಿನ ಸಂಘಟನೆಗಳ ಅಧ್ಯಕ್ಷರಿಗೆ ಮತ್ತು ನಾಡಿನ ವಿಷ್ಣು ಅಭಿಮಾನಿಗಳಿಗೆ, ಕಲಾವಿದರಿಗೆ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಪುಣ್ಯಭೂಮಿನ ನಾವು ಉಳಿಸ್ಕೊಬೇಕು ಅಂತ ಅಂದರೆ ಅದಕ್ಕೆ ನಾನು ಮುಂದಿನ ಭಾಗಗಳಲ್ಲಿ ನಾನು ಹೇಳ್ತೀನಿ. ಪುಣ್ಯಭೂಮಿ ಬಗ್ಗೆ ಹತ್ತು ಕುಂಟೆ ಇರ್ಬೋದು, ಹತ್ತು ಎಕರೆ ಜಾಗದಿರ್ಬೋದು, ನಾನು ಮುಂದಿನ ಭಾಗಗಳನ್ನ ತಿಳಿಸ್ತೀನಿ. ಮೊದಲಿಗೆ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಬಿಡ್ತೀನಿ. ನಾಡಿನ ವಿಷ್ಣು ಅಭಿಮಾನಿಗಳೇ, ದಯವಿಟ್ಟು ಏನು ಈ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ಸಾಗರ ಸಾಗರೋಪಾದಿಯಲ್ಲಿ ಬನ್ನಿ. ಇಲ್ಲಿ ಅಭಿಮಾನಿಗಳು ಮುಖ್ಯ, ನಾಯಕರುಗಳಲ್ಲ. ನಾಯಕರುಗಳು ಕಾರ್ಯಕ್ರಮ ಆಯೋಜನೆ ಮಾಡ್ತಾರಷ್ಟೇ, ಮುಂದಾಳತ್ವ ವಹಿಸ್ಕೊಂಡು. ಆದರೆ ಅಭಿಮಾನಿಗಳೇ ಮುಖ್ಯ ಎಲ್ಲರಿಗಿಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾಗರೋಪ ಸಾಗರೋಪಾದಿಯಲ್ಲಿ ಪುಣ್ಯಭೂಮಿ ಕಡೆ ಬರಬೇಕು. ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಂತ್ಯ ಸಂಸ್ಕಾರವಾದ ಜಾಗ ಏನಿದೆ, ಹತ್ತು ಕುಂಟೆ ಜಾಗದಲ್ಲಿ ನಾವು ಪೂಜಾ ಕಾರ್ಯಕ್ರಮ ಮಂಟಪಕ್ಕೆ ಮತ್ತು ಸರ್ಕಾರ ಮಟ್ಟದಲ್ಲಿ ದುರಸ್ತಿಗೆ ನಾವು ಕೇಳ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಮುಂದಿನ ಆಗುಹೋಗುಗಳ ಬಗ್ಗೆ ನಾವು ತಿಳಿಸಿದ್ದೀವಿ.
ನಮಗೆ ದುರಸ್ತಿಗೆ ಅನುಮತಿ ಕೊಡಿ ಅಂತ. ನೋಡೋಣ, ಕಳೆದ ಎರಡು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದ್ದು, ನಮ್ಗೆ ದುರಸ್ತಿ ಕೊಟ್ಟಿರಲಿಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೂ ಮನವಿ ಮಾಡಿದ್ದೆ, ದುರಸ್ತಿ ಕೊಟ್ಟಿಲ್ಲ. ಕಾರಣ ಏನೋ ಗೊತ್ತಿಲ್ಲ. ಒಂದು ಕಂಬ ಶೀತಲಾವಸ್ಥೆಯಲ್ಲಿದೆ, ಅದು ಪೇಂಟಿಂಗ್ ಮಾಡಬೇಕು. ಒಂದೂವರೆ ವರ್ಷ ಆಯಿತು ಅಪ್ಪಾಜಿ ಬ್ಯಾನರ್ ಹಾಕಿ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬ್ಯಾನರು ಹಾಕ್ಸಕ್ ಬಿಟ್ಟಿಲ್ಲ. ಈಗ ಆಲ್ರೆಡಿ ಇರೋ ಬ್ಯಾನರ್ನು ತೆರವುಗೊಳಿಸಿದ್ದಾರೆ, ಗಂಟೆಗಳನ್ನ ಬಿಚ್ಕೊಂಡಿದ್ದಾರೆ. ನಾವು ಕೇಳಿದ್ರೆ ಕೊಡ್ತಾ ಇಲ್ಲ. ಇರಲಿ, ಅದೊಂದು ಭಾಗ. ದಯವಿಟ್ಟು ಅಭಿಮಾನಿಗಳು ಇಲ್ಲಿ ಯಾರು ವೈಯಕ್ತಿಕವಾಗಿ ಯಾವುದು ತಗೊಂಬಾರ್ದು. ಪುಣ್ಯಭೂಮಿ ನಾವು ಉಳಿಸ್ಕೊಬೇಕು ಅಂದರೆ, ಅಲ್ಲಿ ಕಾರ್ಯಕ್ರಮ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂದರೆ ಎಲ್ಲ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತ ಐದನೇ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು ಬರಬೇಕಾವತ್ತು. ಅಭಿಮಾನಿಗಳನ್ನ ನಾವು ಇದ್ದೀವಿ, ಇನ್ನೂ ಬದುಕಿದ್ದೀವಿ, ಯಾವುದೇ ಕಾರ್ಯಕ್ರಮಕ್ಕೆ ನಾವು ಬಿಟ್ಕೊಡಲ್ಲ ಅಂತ ದಯವಿಟ್ಟು ಅಭಿಮಾನಿಗಳು ಸಾಗರೋಪ ಸಾಗರೋಪಾದಿಯಲ್ಲಿ ಲಕ್ಷಗಟ್ಟಲೆ ಏನು ನಾವು ಎಪ್ಪತ್ತೆರಡನೇ ಜನ್ಮದಿನೋತ್ಸವ ಏನು ನಾವು ಕಾರ್ಯಕ್ರಮ ಮಾಡಿದ್ವಿ, ಆ ಕಾರ್ಯಕ್ರಮದಲ್ಲಿ ಹೆಂಗ್ ಸೇರಿದ್ರು ದಯವಿಟ್ಟು ಆ ರೀತಿ ಸೇರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋಕ್ಕೆ ಕೈ ಮುಗಿದು ಕೇಳ್ಕೊತೀನಿ. ಇಲ್ಲಿ ಅಭಿಮಾನಿಗಳು ಮುಖ್ಯ, ನಾಯಕರುಗಳಲ್ಲ. ಇದು ಸಾರಿ ಸಾರಿ ಹೇಳ್ತೀನಿ. ನಾವು ಸರ್ಕಾರದ ಹತ್ರ ಮಾತಾಡಿ, ಅಧಿಕಾರಿಗಳ ಹತ್ರ ಮಾತಾಡಿ ನಾವು ಕಾರ್ಯಕ್ರಮಕ್ಕೆ ಅನುಮತಿ ತಗೊಂಡ್ಬರ್ತೀವಿ ಕಷ್ಟಪಟ್ಟು. ಆದರೆ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಅಭಿಮಾನಿಗಳಿಂದ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸಾಗರೋಪ ಸಾಗರೋಪಾದಿಯಲ್ಲಿ ಸೆಪ್ಟೆಂಬರ್ ಹದಿನೆಂಟರ ಎರಡು ಸಾವಿರದ ಇಪ್ಪತ್ತೈದರ ಎಪ್ಪತ್ತೈದನೇ ಜನ್ಮದಿನಕ್ಕೆ ಮತ್ತೆ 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 ಹೇಳ್ತಾ ಇದ್ದೀನಿ, ದಯವಿಟ್ಟು ಲಕ್ಷಗಟ್ಟಲೆ ಅಭಿಮಾನಿಗಳು ಭಾಗವಹಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.